Welcome to Mobile Tech in Kannada. Subscribe to this channel.
Mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹಲೋ ನಮಸ್ತೆ, mobile tech in Kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾವು New talking alarm ಕ್ಲಾಕ್ನ ಎರಡು ಮೂರನೇ ಭಾಗಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾವು ಈಗಾಗಲೇ ಅಲಾರಾಮ್ ಕ್ಲಾಕ್ನ ಒಂದು ಮತ್ತು ಎರಡನೇ ಭಾಗವನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ಈಗ ಮೂರನೇ ಭಾಗಕ್ಕೆ ನಾವು ತಲುಪಿದ್ದೀವಿ. ಈಗ ಮೂರನೇ ಭಾಗದಲ್ಲಿ ನಾವು ಒಂದನೇ ಭಾಗದಲ್ಲಿ ಎರಡನೇ ಭಾಗದಲ್ಲಿ ರಿಆರ್ಡರ್ ಅಲಾರಾಮು ಮತ್ತು ಅಲಾರಾಮ್ ಟ್ಯಾಬಲ್ಲಿ ಏನೇನೈತೆ, ಸ್ನ್ಯೂಸ್ ಬಗ್ಗೆ ಮತ್ತು ರಿಆರ್ಡರ್ ಅಲಾರಾಮು, ಅಡ್ವಾನ್ಸು ಅವೆಲ್ಲ ತಿಳ್ಕೊಂಡಿದ್ದೀವಿ ಸ್ನ್ಯೂಸ್ ಸ್ನ್ಯೂಸ್ದಲ್ಲಿ. ನೀವೇನಾದರೂ ಒಂದು ಮತ್ತು ಎರಡನೇ ಭಾಗವನ್ನು ಇನ್ನೂ ನೋಡಿಲ್ಲ, ನಾವು ತಿಳ್ಕೊಂಡಿಲ್ಲ ಅನ್ನೋದಾದರೆ ಈಗಲೇ ನಮ್ಮ ಯೂಟ್ಯೂಬ್ ಪ್ಲೇಲಿಸ್ಟ್ನಲ್ಲಿ ಟಾಕಿಂಗ್ ಅಲಾರಾಮ್ ಪ್ಲೇಲಿಸ್ಟ್ಗೆ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಹಾಗಾದರೆ ತಡ ಯಾಕೆ ಸ್ನೇಹಿತರೆ, ನಾವು ಈ ಟಾಕಿಂಗ್ ಅಲಾರಾಮ್ ಕ್ಲಾಕ್ನ ಮೂರನೇ ಭಾಗವನ್ನು ನಾವು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ಈ ಪ್ಲೇಲಿಸ್ಟ್ಗಳಿಗೆಲ್ಲ ಲೈಕ್ ಮಾಡಿ, ಈ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋಗಳು.
Back button. Window. Recents button. Home screen page one of two.
ನಾವು
One U I home. App screen page three of four. Flipper and pager.
ಒಂದು ಮತ್ತು ಎರಡನೇ ಭಾಗವನ್ನು ಮುಗಿಸಿದ್ವಿ. ಈಗ ಮೂರನೇ ಭಾಗನ ಮೂರನೇ ಭಾಗದಲ್ಲಿ ಏನೇನಿದೆ ಅಂತ ತಿಳ್ಕೊಳ್ಳೋಣ ಟ್ಯಾಬ್ಗಳು.
Amazon. Zomato. Swiggy two notification. Recorder. And Cricket. Smart Tutor. Page four of four. MobiKwik. One. Alarm clock beyond.
Okay, alarm clock open ಮಾಡಿದ್ದೀನಿ ನಾನು ಇಲ್ಲಿ.
Alarm clock. Search button. More options button. Sat five zero zero A M eighteen hours and one minute from now. Heading and list. Alarm label. Good morning Anjaneya. five zero zero. On. Switch.
Okay, ಇದು
Alarm options button. More options.
ಇದು ನೀವು ನೋಡಿದಿರಿ. ಈಗ ಅಲಾರಾಮ್ ಆಪ್ಷನ್ ಅಂತಂದರೆ ಏನು ಅಂತ ಇಲ್ಲಿ ನಾವು ಸ್ವಲ್ಪ ತಿಳ್ಕೊಂಬರೋಣ.
Alarm label. Wake up sun. eight zero zero eight. Alarm options button. More options.
Okay, alarm ಆಪ್ಷನಲ್ಲಿ ಏನೇನಿದೆ ಅಂತ ನೋಡೋಣ. ಮೋರ್ ಆಪ್ಷನ್ಗೆ ಹೋಗಿ
Alarm clock beyond. Copy. Edit.
ನೋಡಿ ಸ್ನೇಹಿತರೆ, ಈ ಅಲಾರಾಮ್ ಆಪ್ಷನಲ್ಲಿ ಎಡಿಟ್ ಇದೆ, ಕಾಪಿ ಇದೆ, ಕಾಪಿನೂ ಇದೆ, Delete ಇದೆ.
Copy. Delete.
ನಾವೀಗ ಏನು ಅಲಾರಾಮ್ನ ಎಡಿಟ್ ಮಾಡಿರ್ತೀವೋ, ಈಗ ಸದ್ಯದಲ್ಲಿ ಯಾವ ಅಲಾರಾಮ್ ಆ್ಯಕ್ಟಿವ್ ಆಗಿದೆಯೋ ಅದನ್ನ ನೀವು ಡಿಲೀಟ್ ಕೂಡ ಮಾಡ್ಬೋದು.
Preview.
ಪ್ರಿವ್ಯೂ, ಕಾಪಿ ಇದೆಲ್ಲ ಮಾಡ್ಬೋದು.
Skip next.
Skip next.
Preview. Alarm clock preview alarm. Cancel button. An alarm will be started Using these settings, you will need to dismiss or snooze the alarm or press the back button to exit. Do you want to continue?
ನೋಡಿ, ಇದು ಪ್ರಿವ್ಯೂ ಅಲಾರಾಮು, ಇದು ನೀವು ಎಕ್ಸ್ಪ್ಲೋರ್ ಮಾಡ್ಕೊಳ್ಳಿ.
Cancel button. OK button. Cancel. An alarm will be started using these settings. You will need to dismiss or snooze the alarm or press the back button to exit. Do you want to continue?
ಈ ಆಪ್ಷನ್ ನಿಮ್ಗೆ ಏನಾದರೂ ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೋಡಿ ಸ್ನೇಹಿತರೆ.
Cancel button. OK button.
ಇದಕ್ಕೆ ಓಕೆ ಕೊಟ್ಟರೆ ಏನಾಗುತ್ತೆ ನೋಡೋಣ.
Alarm clock beyond.
Preview alarm ಅನ್ನೋದು ಬರುತ್ತೆ ಸ್ನೇಹಿತರೆ.
eleven hundred. Friday. Snooze button. Preview cancelled. Alarm clock.
Okay, ಇದು ಪ್ರಿವ್ಯೂ ಅಂತ ಅನ್ನೋ ಅಂತ ಅನ್ನೋದಾದರೆ ಇಲ್ಲಿ ನಮಗೆ ಅಲಾರಾಮ್ ಪ್ರಿವ್ಯೂ ಅಲಾರಾಮ್ ಅನ್ನೋದು ಈಗ ಬರುತ್ತೆ.
Alarm label. Wake up sun. eight hundred A M. Mon. two. Wed. two. Friday.
Okay, wake sun ಇದು
Alarm clock beyond.
ಇದು ಏನಂತ ನೋಡೋಣ ಈಗ.
Edit alarm.
ಇದು ಎಡಿಟ್ ಮಾಡುವಂಥ ಆಪ್ಷನು ಸ್ನೇಹಿತರೆ. ಈ ಒಂದು ಆ್ಯಪಲ್ಲಿ ನಾವು ಅಲಾರಾಮ್ ಆಪ್ಷನ್ಗೆ ನಾವು ಆಪ್ಷನಲ್ಲಿ ಇದ್ದೀವಿ ಈಗ.
Date active. Date box.
Edit ಮಾಡ್ಬೋದು, ಇಲ್ಲ ಅಲಾರಾಮ್ ಏನಿಲ್ಲ ಇದರಲ್ಲಿ.
seven button. eight. Edit box. nine button. fifty. zero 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 one. M. Edit box. P M button. Keyboard. two days, twenty hours and fifty-nine minutes from now. Westebusket delete alarm. Web view. Westebusket delete alarm. Westebusket delete alarm.
Okay, what step delete alarm ಅಂತಿದೆ
Cancel button. OK button. Cancel button. Do you want to delete this alarm?
ನೋಡಿ. ಡೂ ಈ ಅಲಾರಾಮ್ನ ನೀವು ಈಗಿರುವಂಥ ಅಲಾರಾಮ್ನ ಡಿಲೀಟ್ ಮಾಡಬೇಕು ಅಂದ್ಕೊಂಡ್ರೆ ಇದರಲ್ಲಿ ಹೋಗಿ ಡಿಲೀಟ್ ಮಾಡಿ ಸ್ನೇಹಿತರೆ.
Cancel. OK button.
ನಾನು ಡಿಲೀಟ್ ಮಾಡ್ತಾಯಿಲ್ಲ, ಇದು ನಂಗೆ ಬೇಕು ಇರಲಿ.
Cancel button. Alarm clock beyond.
okay, Sorry,
Web view. Rummy culture. No previous Westebusket delete alarm. Two days. Keyboard. P M button. zero one button.
ಇದು ಎಡಿಟ್ ಮಾಡುವಂಥ ಆಪ್ಷನು.
M. Edit box.
ಓಕೆ, ಬ್ಯಾಕ್ ಬರೋಣ, ಇಲ್ಲಿ ಏನಿಲ್ಲ.
Back button. Window nav. Alarm clock. Off. Switch. Alarm label. Wake up sun. eight hundred A M. Mon. two. Wed. two. Five.
Okay, ಇದು ಎಡಿಟ್ ಮಾಡುವಂಥದ್ದು ನೋಡಿ ಸ್ನೇಹಿತರೆ, ಇದು ನೀವು ಗಮನದಲ್ಲಿಟ್ಕೊಳ್ಳಿ.
Alarm options. Button. More options.
ಇದು ಇದು ನಿಮ್ಗೆ ಗೊತ್ತಾಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. Alarm option, more option,
Alarm clock beyond.
ಇಲ್ಲಿ
Copy. Edit.
Edit ಮತ್ತು Copy, Delete ಮಾಡ್ಬೋದು.
Copy. Delete.
ಇಲ್ಲಿ
Preview.
Preview, Skip next, ಇದು ಏನಂತ ನೋಡೋಣ.
Skip next. Alarm set for one day, seventeen hours and fifty-eight minutes from now. Alarm clock.
Skip next ಅಂತ ಅನ್ನೋದಾದರೆ ನಮಗೆ ನೆಕ್ಸ್ಟ್ ಡೇಗೆ ಹೋಗುತ್ತೆ. ನೆಕ್ಸ್ಟು ನಾಳೆ ಹನ್ನೊಂದು ಹನ್ನೊಂದು ಗಂಟೆಗೆ ಹಂಗೆ ಅಲಾರಾಮ್ ಹೋಗುತ್ತೆ. ಸ್ಕಿಪ್ ನೆಕ್ಸ್ಟ್ ಅನ್ನೋದಾದರೆ ನೆಕ್ಸ್ಟು ದಿನಕ್ಕೆ ಅದು ಇದಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ದಿನಕ್ಕೆ ಅಲಾರಾಮ್ ಅನ್ನೋದು ಸೆಟ್ಟಾಗಿ ಸೆಟ್ ಆಗುತ್ತೆ.
On. Switch. Alarm. Sun. five Zero. More options. But search button.
Okay, ನಾವೀಗ ಯಾವ್ಯಾವ ಟ್ಯಾಬನ್ನು ತಿಳ್ಕೊಂಡಿದ್ದೀವಿ ನೋಡೋಣ.
More options button. Sun five zero zero. Alarm label. Good. Sun five. More options. Sun. Alarm label on. Switch. Alarm options button. More options.
Okay, ಇದ್ರ ಇದ್ರ ಬಗ್ಗೆ ನಾವು ಈಗಲೇ ತಿಳ್ಕೊಂಡಿದ್ದೀವಿ.
Alarm label. Wake up sun. Off. Switch. Alarm. Create alarm. Selected. Timer. Tab. Two four. Selected. Alarm. Tab. One of four.
ಈಗ ನಾವು ಅಲಾರಾಮಲ್ಲಿ ಇದೆಲ್ಲ ಟ್ಯಾಬನ್ನ ನಾವು ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ಟ್ಯಾಬ್ಗೆ ಹೋಗೋಣ ಈಗ.
Timer. Tab. Two four.
Okay, timer ಟ್ಯಾಬ್ನ ನಿಮಗೆ ತೋರಿಸ್ತೀನಿ ಒಂದು ಸಲ, ಇದು ಏನಕ್ಕೆ ಯೂಸ್ ಆಗ್ತದೆ ಸ್ನೇಹಿತರೆ.
Selected. Countdown timer.
ನೋಡಿ, ಇದು ನೆಕ್ಸ್ಟು ಕೌಂಟ್ ಡೌನ್ ಟೈಮರ್ ಅಂತ ಇದೆ. ಇದೇನಂತ ಒಂದು ಸಲ ನೋಡ್ಕೊಂಬಂದ್ಬಿಡೋಣ, ಕೌಂಟ್ ಡೌನ್ ಟೈಮ್ ಏನಕ್ಕೆ ಯೂಸ್ ಆಗುತ್ತಂತ.
Stopwatch. Tab. Three of four. Clock. Tab. Count. More options. Button.
Count down timer
No timer set. No timer set. Heading and list.
ನೋಡಿ ಸ್ನೇಹಿತರೆ, ಇಲ್ಲಿ ನೋ ಟೈಮರ್ ಸೆಟ್ ಅಂತ ಇದೆಯಲ್ಲ. ನೆಕ್ಸ್ಟ್ ಇಲ್ಲಿ
seventy-nine zero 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 three.
ಇದರ ಇದು ಒಂದು ಎಡಿಟಿಂಗು, ಇದು ರೀಸೆಟ್ ಮಾಡೋದು.
Reset button disabled. Off. Switch. Timer options button. More options. ninety fifty-eight zero zero. Reset button disabled. Off. Switch.
ನಾನು ನೀವೆಲ್ಲ ಎಡಿಟ್ ಮಾಡಿ ರೀಸೆಟ್ ಮಾಡುವಂಥ ಒಂದು ಹಿಸ್ಟ್ರಿಗಳು ಸ್ನೇಹಿತರೆ.
Timer options button. More op. Create timer button out of list.
ನೋಡಿ, ಇಲ್ಲಿ ನೆಕ್ಸ್ಟು ಕ್ರಿಯೇಟ್ ಟೈಮರ್ ಅಂತ ಇದೆಯಲ್ಲ, ಇದು ಏನಕ್ಕೆ ಯೂಸ್ ಆಗುತ್ತಪ್ಪ ಅಂತ ನಿಮಗೆ ಫಸ್ಟ್ ಹೇಳ್ಬಿಡ್ತೀನಿ. ನೀವು ಎಲ್ಲಿಗಾದರೂ ಇದು ಕ್ವಿಜ್ಗಂತೂ ಯೂಸ್ ಆಗೋಲ್ಲ. ಎಲ್ಲಿಗಾದರೂ ನೀವು ಬೇರೆ ಊರಿಗೆ ಹೊರಟಿರ್ತೀರ, ಅದು ಇಷ್ಟು ಟೈಮಿಗೆ ಮುಟ್ಬೆ ರೀಚ್ ಆಗಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಈ ಒಂದು ಟ್ಯಾಬ್ನ ನೀವು ಯೂಸ್ ಮಾಡ್ಬೋದು ಈ ಒಂದು ಆ್ಯಪಲ್ಲಿ. ತೋರಿಸ್ತೀನಿ ಅದು ಯಾವ ಥರ ಅಂತ.
Timer option. Create timer button out of list. Timer duration.
Timer ಡ್ಯೂರೇಷನ್ನ ನೀವು ಸೆಟ್ ಮಾಡ್ಬೋದು, ನಾವು ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಅಂತ.
Settings button.
Timer duration ಇಲ್ಲಿ ಎಡಿಟ್ ಮಾಡ್ಬೋದು.
Cancel button. OK button. Timer duration. Hour.
ಅವರು, Minutes, Seconds.
Min. Sec. ninety-nine button.
ಇಲ್ಲಿ ನೈಂಟಿ ನೈನ್ ಅಂತ ಇದೆ ಅಲ್ಲ ಸ್ನೇಹಿತರೆ, ಇದು ಸೆಕೆಂಡ್ಸ್ ಆಗಿರ್ತದೆ ಇದು.
zero. Edit box. ninety-nine button.
Okay, ninety nine.
ninety-nine replace zero. ninety-nine. ninety-eight button.
ಈ ಸೆಕೆಂಡ್ಸ್ನ ನಾವು ಓಡಿಸ್ಬೋದು.
ninety-eight. ninety-eight. ninety-seven. ninety-seven replace. ninety-seven. ninety-six. ninety-six replace. ninety-six. ninety-five. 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 ninety-four. ninety-four replace. ninety-four. ninety-three. ninety-three replace. ninety-three. ninety-two button. ninety-two replace. ninety-two. ninety-one. ninety-one replace. ninety-one. ninety button. ninety replace nine, ninety. eighty-nine. eighty. eighty-nine. eighty-eight button.
ಇದೇ ಥರ ನೀವು ಸೆಕೆಂಡ್ಗಳನ್ನು ಓಡಿಸ್ಬೋದು
eighty-eight replace eighty-eight. eighty-seven. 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 eighty-six button. eighty-six replace eighty-seven. eighty-six. eighty-five. eighty-five replace eighty-six. eighty-five. eighty-four button. eighty-four replace eighty-four. eighty-three. eighty-three replace eighty-three. eighty-two button. eighty-two replace eighty-two. eighty-one. eighty-one replace eighty-one. eighty button. eighty replace eighty. seventy-nine. seventy-nine. seventy. seventy-eight. seventy-eight replace seventy-eight. seventy-seven. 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 seventy-six. seventy-six. seventy. seventy-five. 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 Edit box.
ಸ್ನೇಹಿತರೆ. ನಾನು ಒಂದು ಫಿಫ್ಟಿ ಫೋರ್ಟಿವರೆಗೆ ಓಡಿಸ್ತೀನಿ.
seventy-six. seventy-five. seventy-five. Keyboard displayed. Comma. Windows Samsung keyboard. Showing.
ಒಂದು ನಿಮಿಷ
Editing. seventy-five. seventy-six. Button. Editing. seventy-four. Button.
Seventy-four, seventy, seventy-three, button, seventy-three, seventy, seventy-two, seventy-two, seventy, seventy-one, seventy, seventy-one, seventy, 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 sixty-nine, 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 sixty-eight, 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 sixty-seven, sixty-seven, sixty, sixty-six, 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 sixty-five, sixty-five, sixty, sixty-four, sixty, sixty, sixty-three, button, sixty-three, sixty-three, sixty-two, button, sixty-two, sixty-two, edit box, sixty-one, sixty-one, sixty, button, sixty, sixty, fifty-nine, fifty, fifty, fifty-eight, button, fifty-eight, fifty-eight, fifty-seven, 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 fifty-six, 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 fifty-five, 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 fifty-four, fifty, fifty-four, fifty-three, fifty-three, replaced, fifty-three, edit, fifty-two, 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 fifty-one, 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 fifty, button, fifty, fifty, forty-nine, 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 forty-eight, forty-eight, replaced, forty-nine, forty-eight, forty-nine, forty-nine, replaced, four, colon, fifty, button,
Okay, ಇಷ್ಟಿಗೆ ಇಲ್ಲಿಗೆ ಇರಲಿ ಸ್ನೇಹಿತರೆ, ಫಿಫ್ಟಿಗೆ ಇರಲಿ, ಫಿಫ್ಟಿಗೆ ಇರಲಿ ಸ್ನೇಹಿತರೆ, ಸಾಕು.
colon, fifty, button, fifty replaced, forty-nine, fifty,
ಮತ್ತೆ ವೀಡಿಯೋ ಲೆಂತೆ ಆಗುತ್ತೆ ಅದಕ್ಕೆ.
colon, fifty-nine, button, zero, edit box,
ಸ್ನೇಹಿತರೆ ಇದು minutes, ಇಲ್ಲಿ fifty nine ಅಂತ ಬಟನ್ ಒಂದಾಯ್ತಲ್ಲ ಇದು.
one, button, zero, edit box, fifty-nine, button, zero, one, button, colon, fifty-nine, button, zero, edit box,
okay, ಇದು ಮಿನಿಟ್ಸು ಸ್ನೇಹಿತರೆ.
fifty-nine, button,
ನೀವಿಲ್ಲಿ ಮಿನಿಟ್ಸು ಸೆಟ್ ಮಾಡ್ಬೋದು.
zero, edit, fifty-nine, button, fifty-nine, replace, fifty-nine, fifty-eight, button, fifty-eight, fifty-eight, fifty-seven, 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 fifty-six, fifty-six, replace, fifty-seven, fifty-six,
ನಾವು ಜೀರೋ ಜೀರೋಗೆ ಇಟ್ಬಿಡೋಣ, ಲೆಂತೆ ಆಗುತ್ತೆ.
fifty-six, edit box, fifty-seven, button, fifty-seven, fifty-seven, fifty-eight, fifty-eight, replace, fifty-eight, fifty-nine, fifty-nine, replace, fifty-eight, fifty-nine,
ಮತ್ತು ಅದು ಇಟ್ಟ ಮೇಲೆ ಎಷ್ಟಕ್ಕೆ ಸೆಟ್ ಆಗುತ್ತೆ ನೋಡೋಣ ಸ್ನೇಹಿತರೆ. ಯಾವ time ಅದು ನಮ್ಗೆ ಯೂಸ್ ಆಗುತ್ತೋ ಇಲ್ವೋ ಅಂತ
fifty-nine, edit box, zero, button, zero, replace, fifty, zero, edit, one, button, label, none, edit box, settings, button, cancel, button, OK, button,
ಯಾವಾಗ ಸೆಟ್ ಆಗುತ್ತೆ ನೋಡೋಣ. ಈಗ ಕ್ಯಾನ್ಸಲು ಓಕೆ ಇದೆ.
cancel, button, setting, none, edit box, label, one, button, one, replace, zero,
okay, ಒನ್ಗೆ ಮತ್ತೆ ನಾನು ಎಂಟ್ರಿ ಕೊಡ್ತಾಯಿದ್ದೀನಿ.
label, none, edit, settings, button, cancel, button, OK, button. Timer set for sun, one zero eight P M, countdown timer.
ನೋಡಿ ಸ್ನೇಹಿತರೆ, sun one zero eight P ಎಮ್ಗೆ ಇದು ಸೆಟ್ ಆಗಿದೆ. ಇದು ಅಷ್ಟೊಂದು ನಮಗೆ ನಾವೇ ಎಲ್ಲಿಗೆ ಹೋಗ್ತೀವಿ ಅಂತ ಕೆಲವೊಂದು ವೀಕ್ ವೀಕ್ ಸೆಟ್ ಮಾಡುವಂಥದ್ದು ಇಲ್ಲಿ ಆಪ್ಷನ್ ಇಲ್ಲ ಸ್ನೇಹಿತರೆ. ಅದಕ್ಕಾಗಿ ಇದೊಂದು ಅಪ್ಡೇಟ್ ಬರಬೇಕು. ಅದಕ್ಕಾಗಿ ಯಾವಾಗ ನಾವು ಟೈಮ್ ಡ್ಯೂರೇಷನ್ನ ಸೆಟ್ ಮಾಡಬೇಕು ಅನ್ನೋದು ಒಂದು ವೀಕ್ ಅನ್ನೋದು ಬರಬೇಕು. ಇದರಲ್ಲಿ ಕ್ಯಾಲೆಂಡ್ರು ಡೇಟ್ ಡೇಟ್ ಥರ ಬರಬೇಕು, ಅದಿನ್ನೂ ಬಂದಿಲ್ಲ. ಅದಕ್ಕಾಗಿ ಈ ಟ್ಯಾಬ್ನ ನಿಮಗೆ ಇದು ಗೊತ್ತಾಗಲಿ ಅಂತ ತೋರಿಸಿದ ತೋರಿಸಿದ್ದೀನಿ ಸ್ನೇಹಿತರೆ.
Alarm, tab, one of four, selected. Stopwatch, tab, three of four.
ಅದೆಲ್ಲಿ ಸೆಟ್ ಆಗಿರುತ್ತೆ ಅಂತ ನೋಡೋಣ ಈಗ.
Clock. Countdown timer, more options. No timer set, sun, one, forty-nine fifty-nine, no timer set, sun, one zero eight P M, heading.
ಹಂಗೆ ಹೇಳುತ್ತೆ ಸ್ನೇಹಿತರೆ, ಅದು ನೋ ಟೈಮರ್ ಸೆಟ್ ಅಂತ ಹೇಳುತ್ತೆ.
forty-nine fifty-nine twelve.
ನಮಗೇನಾದರೂ ಇಲ್ಲಿ ಈ ಡೇಗೆ ಈ ಟೈಮ್ ಸೆಟ್ ಮಾಡ್ಬೋದು ಅಂತ ಏನಾದರೂ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಸ್ನೇಹಿತರೆ ಈ ಆ್ಯಪಲ್ಲಿ. ಬಟ್ ಇದರಲ್ಲಿ ಏನು ಅಂತ ಅಂಥದ್ದು ಏನು ಯೂಸ್ ಆಗೋದಿಲ್ಲ ಈ ಟೈಮರ್ ಡ್ಯೂರೇಷನ್ ಸೆಟ್ ಮಾಡುವಂಥದ್ದು. ನಿಮಗೆ ತೋರಿಸೋದಕ್ಕೋಸ್ಕರ ಈ ಟ್ಯಾಬ್ನ ಯೂಸ್ ಮಾಡಿದೆ, ನಿಮಗೆ ಯೂಸ್ ಮಾಡಿ ತೋರಿಸಿದ್ದೀನಿ ಈ ಟ್ಯಾಬ್ನ.
Timer duration.
ನೋಡಿ ಇಲ್ಲಿ Time ಅನ್ನೋದು ಸೆಟ್ ಆಗಿದೆ, ಇಲ್ಲಿ Sunday set ಆಗಿದೆ ಅಲ್ಲಿ.
Settings button. Cancel button. OK button. Timer duration. Hour. Min. Sec. forty-nine button. fifty edit box. Colon. fifty-nine button. zero edit box. Back button.
ಒಂದು ನಿಮಿಷ ಸ್ನೇಹಿತರೆ,
Min. Window timer. Sec. forty-nine fifty fifty colon. zero one colon one two button. Non settings button. Cancel button. Countdown timer.
Cancel.
Reset button. On switch. Timer options button. More options. seventy-nine zero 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 three. Reset button disabled. Off switch.
Okay, ಇದೇ ಥರ ನಾವು ಸ್ವೈಪ್ ಮಾಡ್ತಾ ಬಂದರೆ ನಾವು ಸೆಟ್ ಮಾಡಿರುವಂಥ ಟೈಮನ್ನು ನೋಡ್ಕೋಬೋದು ಇಲ್ಲಿ.
Timer options button. ninety fifty-eight zero zero. Reset. Off switch. Reset button disabled. Off switch. Timer up. Create timer button out of list. Timer options button. More options and list. Off switch. Reset button. ninety fifty-eight zero zero. Timer up. Off switch. Reset button disabled. seventy-nine zero. Timer options button. seventy-nine zero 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 three. Timer duration. Settings. Cancel button. Oh. Timer duration. Hour. Min. Sec. seventy-eight button. seventy-nine. Edit box. eighty button. Colon. Back. Cancel button. OK. Cancel button. Countdown timer. Reset. Off switch. Reset button disabled. Off switch.
Okay, ಇವೆಲ್ಲ Disable ಆಗಿದೆ ಸ್ನೇಹಿತರೆ.
Timer option. ninety fifty-eight zero zero. Timer duration. Settings button. Can OK button. Cancel button. Countdown timer. Reset. Off switch. Reset button disabled. Off switch. Create timer button out of alarm tab. one. Selected timer tab two of four. Stopwatch tab three of four. Selected timer tab. Alarm tab one of four.
Okay, ಟೈಮರಲ್ಲಿ ನಾವು ಟೈಮರ್ನ ಸೆಟ್ ಮಾಡ್ಬೋದು ಡ್ಯೂರೇಷನ್ನ, ಆದರೆ ನಮಗೆ ಬೇಕಾದಂಥ ಡೇಟ್ಗಳಲ್ಲಿ ಸೆಟ್ ಮಾಡುವಂಥ ಆಪ್ಷನ್ ಇಲ್ಲ ಸ್ನೇಹಿತರೆ. ಇನ್ನೊಂದು ಅಪ್ಡೇಟ್ ಬರಬೇಕು ಇದಕ್ಕೆ. ಅದಕ್ಕೆ ಈಗ ಇದು ಈಗ ತಾನೇ ಲಾಂಚ್ ಆಗಿರೋದ್ರಿಂದ ಇಷ್ಟೊಂದು ಆಪ್ಷನ್ಗಳನ್ನ ಅವರು ಬಿಟ್ಟಿದ್ದಾರೆ. ಓಕೆ ಸ್ನೇಹಿತರೆ,
Create timer button out of list. Alarm tab one of four and list four items. Selected timer tab two of four. Okay, ಟೈಮರ್ನ ನಿಮಗೆ ತೋರಿಸಿದ್ದೀನಿ.
ಈಗ ಸ್ಟಾಪ್ ವಾಚ್ ಅಂದರೆ ಏನಂತ ತಿಳ್ಕೊಳ್ಳೋಣ ಈ ಒಂದು ಎಪಿಸೋಡಲ್ಲಿ.
Selected. Stop clock tab. Stopwatch out of list. More options. zero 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 point zero zero heading and list. Start stopwatch button.
Stop watch ಅಂದರೆ ನಿಮಗೆ ಗೊತ್ತೇ ಇರಬೇಕು.
Reset button disabled.
Default ಅಲಾರಾಮಲ್ಲಿ stop watch ಕೂಡ ಇರ್ತದೆ ಕ್ಲಾಕಲ್ಲಿ.
Lap button disabled.
Reset button disabled.
Reset,
Lap button disabled.
Lap.
Alarm tab one of four and list four items. Timer tab two of four. Selected clock tab. Stopwatch. More options button. zero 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 point zero zero heading and list.
Okay ಸ್ನೇಹಿತರೆ, stop watch, start start stop watch ಅಂತ ಇದೆಯಲ್ಲ, ಸ್ಟಾರ್ಟ್ ಸ್ಟಾಪ್ ವಾಚು, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ಟೈಮರ್ ಸ್ಟಾರ್ಟ್ ಆಗುತ್ತೆ ನೋಡಿ.
Start stopwatch button. Reset button. Start stopwatch button. zero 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 seven point seven eight current lap zero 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 seven point eight three heading.
ನೋಡಿ ಸ್ನೇಹಿತರೆ, ಇಲ್ಲಿ
More options button. Stopwatch. More option. zero zero. Start stopwatch button. Reset button. Lap button. Alarm tab one of four and list. Lap button heading and list.
ಈಗ ನೋಡ್ಬೋದು ಸ್ನೇಹಿತರೆ, ಅವಾಗ ಲ್ಯಾಪು ಸ್ಟಾಪ್ ಅವಾಗೆಲ್ಲ ಇದು ಲ್ಯಾಪ್ ಅನ್ನೋದು ಡಿಸೇಬಲ್ ಡಿಸೇಬಲ್ಡ್ ಆಗಿತ್ತು, ಈಗ ಎನೇಬಲ್ ಆಗಿದೆ ನೋಡಿ.
Reset button. Lap button.
ಇದೇನಂತ ನೋಡೋಣ.
one lap time. Lap button heading. one lap time. zero zero. Alarm tab one of four and list. one lap time. zero zero thirty-two point three zero total time. zero zero thirty-two point three zero and list. Alarm tab. one lap time. zero zero thirty-two point three zero total time. zero zero thirty-two point three zero and list.
Okay, lap times ಅವೆಲ್ಲ ಇಲ್ಲಿ ನೋಡ್ಬೋದು ಸ್ನೇಹಿತರೆ.
Alarm. Timer tab two of four. Selected stopwatch tab three of four. Timer tab two of four. Alarm. one lap lap button heading.
ನಮಗೇನು ಈಗ ಏನು ಬೇಕಾಗಿಲ್ಲ ಸ್ನೇಹಿತರೆ ಈ ಒಂದು ಟ್ಯಾಬು, ಅದಕ್ಕೆ ನಾನು ರೀಸೆಟ್ ಮಾಡ್ತಾಯಿದ್ದೀನಿ ಇದನ್ನು.
Reset button. Lap button. Reset button disabled.
Okay, reset ಆಗಿದೆ. ರೀಸೆಟ್ ಅಂದರೆ ರೀಸೆಟ್ ಅಂತ ಹೇಳಲ್ಲ, ಅದು ರೀಸೆಟ್ ಆಗಿರುತ್ತೆ ಸ್ನೇಹಿತರೆ, ಡಿಸೇಬಲ್ಡ್ ಆಗಿದೆ ನೋಡಿ.
Start stopwatch button. zero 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 point zero zero. More options button out of list. Stopwatch. Back button window. Alarm. Alarm clock.
Okay ಸ್ನೇಹಿತರೆ, ನಿಮಗೆ ಇವತ್ತು ನಾನು Alarm ಟ್ಯಾಬಲ್ಲಿ ಸ್ವಲ್ಪ ಕೆಲವೊಂದು ಆಪ್ಷನ್ಗಳು ಮತ್ತು Timer tab ಮತ್ತು Stop watch, ಇದೆಲ್ಲ ನಿಮಗೆ ಟೈಮರು ಸ್ಟಾಪ್ ವಾಚು ನಾವು ಎರಡು ಟ್ಯಾಬಲ್ಲಿ ಇವತ್ತು ನಾವೇನೇನಿದೆ ಅಂತ ತಿಳ್ಕೊಂಡ್ವಲ್ಲ.
Selected alarm tab one of four. Timer tab two of four. Stopwatch tab three of four.
ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ನಾಲ್ಕನೇ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದ. ಹಾಗೆ ವಿಡಿಯೋನ ಎಲ್ಲರೂ ಶೇರ್ ಮಾಡ ಶೇರ್ ಮಾಡಿ ಅಂತ ಹೇಳ್ತಾ, ಇದು ಒಂದು ಒಳ್ಳೆಯ ಅಪ್ಲಿಕೇಶನು. ಇನ್ನೂ ಭಾಳ ಭಾಳ ಸೆಟ್ಟಿಂಗ್ಸು ಇದರಲ್ಲಿವೆ, ನಾವು ನೋಡೋಣ ನಾವು ಮುಂದಿನ ಎಪಿಸೋಡಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.